ಇದು ತುಳಸಿ ಕಷಾಯ. ನಮ್ಮ ಪಾಪುಗೆ ಶೀತ, ಕೆಮ್ಮು, ನೆಗಡಿ ಆದರೆ ಒಂದು ಅರ್ಧ ಲೋಟ ನೀರನ್ನು ಒಂದು ನಾಲ್ಕೈದು ತುಳಸಿ ಎಲೆ ಹಾಕ್ಬಿಟ್ಟು ಈ ಥರ ಕಷಾಯ ಮಾಡಿಕೊಡ್ತೀವಿ. ಸ್ವಲ್ಪ ಕಡಿಮೆ ಆಗುತ್ತೆ ಕೆಮ್ಮು ಶೀತ ಏನಾದರೂ ಇದ್ದರೆ.
Hi friends, welcome back to Chethana R vlogs. ನಮ್ಮದು ಇವಾಗ 7K subscribers complete ಆಗೋದ್ರಲ್ಲಿದೆ. ಇನ್ನೊಂದು 70-80 ಸಬ್ಸ್ಕ್ರೈಬ್ ಬಾಕಿ ಇದೆ. 7K subscribe complete ಆಗುತ್ತೆ. ಸೊ ನಾವು ಸಾಕಷ್ಟು ವೀಡಿಯೋಸ್ ಹಾಕಿದ್ದೀವಿ ಇದುವರೆಗೂ. ಯಾವಾಗಲೂ ಡೈಲಿ ಲೈಫ್ ವ್ಲಾಗ್ಸು ಮತ್ತು ಗುಂಡನ್ ವಿಡಿಯೋ ಎಲ್ಲ ಹಾಕ್ತಾನೆ ಇರ್ತೀವಿ. ಇವತ್ತು ಅಡುಗೆ ಬಂದು ಮುದ್ದೆ, ರಾಗಿ ಮುದ್ದೆ. ನಮ್ಮಮ್ಮ ಹಿಟ್ಟು ಕುದೆ ಹೋಯ್ತಾ ಇದ್ದಾರೆ, ರಾಗಿ ಹಿಟ್ಟು ಕುದೆ ಹೋಯ್ತಾ ಇದ್ದಾರೆ ನಮ್ಮಮ್ಮ. ತಿಂಡಿ ಬಂದು ಪಲಾವ್ ಮಾಡಿದ್ವಿ. ಪಲಾವ್ ಎಲ್ಲ ಖಾಲಿ ಆಗಿದೆ, ಬೆಳಗ್ಗೆನೆ ಮಾಡಿದ್ದು. ಈ ಕಡೆ ಒಲೆ ಮೇಲೆ ಸಾಂಬಾರು, ಮೊಸಪ್ಪು ಸಾಂಬಾರು ಮಾಡ್ತಾಯಿದ್ದೀವಿ. ಬೇಳೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಹಾಕಿ ಎಲ್ಲ ಕೂಗ್ಸಿಟ್ಟಿದ್ದೀವಿ. ಇವಾಗ ಮಸ್ತ್ ಬಿಟ್ಟರೆ ಮಸೊಪ್ಪು ಸಾರು ಆಗೋಗುತ್ತೆ. ನಮ್ಮ ಗುಂಡ ಮಲ್ಕೊಂಡಿದ್ದಾನೆ ಇವಾಗ. ಟೈಮ್ ಬಂದು 2:30 ಆಗಿದೆ ಮಧ್ಯಾಹ್ನ. ಮಲ್ಕೊಂಡಿದ್ದಾನೆ ಅವನು. ಏನು ಮಾಡ್ತಾನೆ ಅಂದರೆ ಬೆಳಗ್ಗೆ ಬೇಗ ಎದ್ದೊಳ್ತಾನೆ, ಒಂದು 8 ಗಂಟೆಗೆ ಎದ್ದೊಳ್ತಾನೆ. ಬೇಗ ಅಂದರೆ ಜಾಸ್ತಿ ಬೇಗನೂ ಎದ್ದೇಳಲ್ಲ ಇವಾಗೆಲ್ಲ ಫುಲ್ ಕೋಲ್ಡ್ ಇರೋದ್ರಿಂದ. ಸೊ ಒಂದು 8 ಗಂಟೆಗೆ ಎದ್ದೊಳ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಮತ್ತು ತಿಂಡಿ ತಿಂದ, ಪಲಾವ್ ಒಂದು ಸ್ವಲ್ಪ ತಿಂದ, ಮತ್ತು ಹಾಲು ಎಲ್ಲ ಕುಡಿತಾನೆ. ಅವಾಗ ಮಾಮೂಲಿ ಹಾಲೇ ಕುಡಿತಾನೆ, ಡೈರಿ ಹಾಲು. ಹಾಗೆ ಅವನ್ನೆಲ್ಲ ಚಟುವಟಿಕೆಗಳು, ಆ್ಯಕ್ಟಿವಿಟೀಸ್ ಎಲ್ಲ ನಾವು ವಿಡಿಯೋ ಮಾಡ್ತಾ ಇರ್ತೀವಿ ಯಾವಾಗಲೂ. ನೋಡ್ತಾನೆ ಇರ್ತೀರ, ಅವ್ನು ಎಷ್ಟು ಹುಚ್ಚು ಅಷ್ಟೇ ಮಾಡ್ತಾನೆ. ಇವಾಗೆಲ್ಲ ಅವ್ನು ಹಿಡಿಯೋದೇ ಕಷ್ಟ ಆಗಿಬಿಟ್ಟಿದೆ. ನಮ್ಮ ಮನೇಲಿ ಡೈಲಿ ಮುದ್ದೆ ಇರಬೇಕು ಮಧ್ಯಾಹ್ನ. ಮಧ್ಯಾಹ್ನ 2 ಗಂಟೆ 3 ಗಂಟೆ ಟೈಮಿಗೆ ಕರೆಕ್ಟಾಗಿ ನಮ್ಮ ಮನೇಲಿ ಡೈಲಿ ಒಂದು 7-8 ಮುದ್ದೆ ಮಾಡಿಟ್ಬಿಡ್ತೀವಿ. ಮುದ್ದೆ ಇಲ್ಲ ಅಂದರೆ ಮಧ್ಯಾಹ್ನ ಇನ್ಕಂಪ್ಲೀಟ್ ಆಗುತ್ತೆ ಊಟ, ಅದಕ್ಕೋಸ್ಕರ. ಬೆಳಗ್ಗೆ ಎದ್ದು ನಮ್ಮ ಮನೆಯಲ್ಲಿ ದೀಪ ಎಲ್ಲ ಹಚ್ಬಿಟ್ಟು, ಹೂವು ಎಲ್ಲ ಹಾಕ್ಬಿಟ್ಟು, ಅಲಂಕಾರ ಮಾಡಿಬಿಟ್ಟು, ಕಾಕಡ ಹೂವು, ದಾಸವಾಳದ ಹೂವು ಎಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿಬಿಟ್ಟು ದೇವ್ರ ದೀಪ ಹಚ್ಬಿಡ್ತೀವಿ. ಕಳಶಕ್ಕೆ ಎಲೆ ಎಲ್ಲ ಇಟ್ಬಿಟ್ಟು ಲಕ್ಷ್ಮೀದು ಮುಖವಾಡ ಇಟ್ಟಿದ್ದೀವಿ. ಅದು ಯಾವಾಗಲೂ ಅದೇ ಥರನೇ ಇರುತ್ತೆ ಕಳಶ. ನಾವು ವಾರ ವಾರ ವಾರದ ದಿವಸ ಕಳಶ ಬದಲಾಯಿಸ್ತೀವಿ. ಅದರಲ್ಲಿರೋ ನೀರು, ಕಾಯಿ ಮತ್ತು ಎಲೆ ಎಲ್ಲ ಬದಲಾಯಿಸಿ ಬೇರೆದು ಹೊಸದು ಕಳಶ ಇಟ್ಟು ರೆಡಿ ಮಾಡಿ, ಮತ್ತು ಎಲ್ಲ ದೇವರೆಲ್ಲ ತೊಳೆದು, ಮನೆಯೆಲ್ಲ ತೊಳೆದು ವಾರಕ್ಕೊಂದ್ಸರಿ ನೆಲಕರಣೆ ಮಾಡ್ತೀವಿ.
ವಾರದಲ್ಲಿ 2 ಸಾರಿ ಇಲ್ಲ 3 ಸಾರಿ ನಾವು ನೆಲ ತೊಳೆಯೋದು, ದಿನ ಬಿಟ್ಟು ದಿನ ನೆಲ ತೊಳೆಯೋದು. ನಮ್ಮ ಗುಂಡ ಓಡಾಡ್ತಾನೆ ಇವಾಗೆಲ್ಲ, ದೇಕಾಡ್ತಾನೆ. ಅದಕ್ಕೋಸ್ಕರನೇ ಮನೆ ಕ್ಲೀನಾಗಿದ್ದಷ್ಟು ಅವನ ಹೆಲ್ತಿಗೂ ಒಳ್ಳೆಯದು. ಅದಕ್ಕೆ ನಾವು ಅವನಿಗೆ ದಿನ ನೆಲ ಸಾರಿಸಿದ್ರು ಈಗ ಬೇಸಿಗೆ ಸಮ್ಮರ್ ಬಂದರೆ ದಿನ ಸಾರಿಸ್ತೀವಿ, ಯಾಕಂದರೆ ಧೂಳು ಹೋಯ್ತಾ ಇರುತ್ತೆ. ಇಷ್ಟು ವಿಂಟರಲ್ಲಿ ಏನು ಅಷ್ಟು ಧೂಳು ಇರಲ್ಲ. ಸೊ ಹಂಗಾಗಿ ಡೈಲಿ ದಿನ ಬಿಟ್ಟು ದಿನ ಸಾರಿಸ್ತೀವಿ ನಾವು. ನಮ್ಮ ಬೆಳಗ್ಗೆ ಒಂದು ಸ್ವಲ್ಪ ಸ್ವಲ್ಪ ತಿಂದಿದ್ರು ಟಿಫನ್ನು, ಇನ್ನೊಂದು ಚೂರೇ ಚೂರು ಮಿಕ್ಕಿತ್ತು ಪಲಾವು, ತಿಂತಾ ಕುತ್ಕೊಂಡಿದ್ದಾರೆ. ಇವಾಗ 2:30 ಆಗಿದೆ. ಈಗಿನ್ನೂ ಅಡುಗೆ ರೆಡಿ ಆಗಿದೆ. ಆದ್ರೂ ಇವಾಗ ನಮ್ಮ ಮನೆ ಹೊರ್ಗಡೆ ಎಲ್ಲ, ನಮ್ಮ ಮನೆ ಹಿಂದ್ಗಡೆ ಒಂದು ದೊಡ್ಡದಾಗಿ ಮನೆ ಕಟ್ತಾ ಇದ್ದಾರೆ. ಅದ್ರ ಹಿಂದ್ಗಡೆ ಮೊನ್ನೆ ಗೃಹ ಪ್ರವೇಶ ಆಯಿತು. ನಮ್ಮ ಮನೆ ಹಿಂದೆಗಡೆ ರೋಡಿದೆ. ಆ ರೋಡಲ್ಲಿ ಚೆನ್ನಾಗಿ ಮನೆಗಳು, ಬಿಲ್ಡಿಂಗ್ಗಳು ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾವೆ ಇವಾಗ. ನಮ್ಮ ಮನೆ ಹಿಂದಗಡೆ ಚೆನ್ನಾಗಿ ದೊಡ್ಡ ಬಿಲ್ಡಿಂಗ್ ಆಗಿದೆ ಇವಾಗ. ಅದ್ರ ಹಿಂದಗಡೆ ಮೊನ್ನೆ ಒಂದು ಗೃಹ ಪ್ರವೇಶ ಆಯಿತು. ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರೆ. ಟಾರ್ ರೋಡು, ಸಿಮೆಂಟ್ ರೋಡ್ ಆಗಿದೆ ನಮ್ಮ ಮನೆ ಹಿಂದಗಡೆ, ದೊಡ್ಡ ಚೆನ್ನಾಗಿ ರೋಡಾಗಿರೋದು. ಇನ್ನು ನಮ್ಮನೆ ಎದುರುಗಡೆ ಇನ್ನೂ ರೋಡ್ ಆಗಿಲ್ಲ. ಒಂದು ಸ್ವಲ್ಪ ರೋಡಿಗೆ ಸ್ಯಾಂಕ್ಷನ್ ಆಗ್ತದೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ರೋಡ್ ಮಾಡ್ತಾರೆ. ಆಮೇಲೆ ಮತ್ತೆ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ, ಅಮೌಂಟ್ ಇಲ್ಲ, ಹಾಗೆ ಹಿಂಗೆ ಅಂತ ಹೇಳಿ ಅವರು ರೋಡ್ ಮಾಡಲ್ಲ. ನಮ್ಮ ಮನೆ ಹೊರ್ಗಡೆ ಎಲ್ಲ ರೋಡೇ ಇಲ್ಲ, ಬರೀ ಮಣ್ಣಿಂದು ರೋಡ್ ಇರೋದು. ನಮಗೆ ಕಾರ್ ಬೀಳಬೇಕು ಅಂತ ಅಂದರೆ ಇಲ್ಲೆಲ್ಲ ಫುಲ್ಲು ನೀರು ನಿಂತ್ಕೊಳ್ಳೋದು ಮುಂಚೆ ಎಲ್ಲ. ಅದಕ್ಕೆ ನಾವೇ ಒಂದೆರಡು ಲೋಡ್ ಮಣ್ಣು ಹೊಡ್ಸ್ಕೊಂಡ್ವಿ ರೋಡಿಗೆ. ನಮ್ಮ ಮನೆ ಎದುರುಗಡೆ ಒಂದು ಚಿಕ್ಕದಾಗಿ ಕಾರ್ ಬಿಡೋದಕ್ಕೆ ಒಂದು ಶೀಟಿನ ಮನೆ ಕಟ್ಟಿದ್ದಾರೆ. ಅಂದರೆ ಇಲ್ಲಿ ರೋಡ್ ಆಗಬೇಕು ನಮ್ಮ ಮನೆ ಎದುರುಗಡೆ, ಆವಾಗ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತೈತೆ ನಮ್ಮ ರೋಡುನು. ಒಂದೊಂದು ಸತಿ ರೋಡೇ ಬೇಡಪ್ಪ ಅಂತ ಅನಿಸುತ್ತೆ, ಯಾಕಂದರೆ ನಮ್ಮ ಮನೆ ಎದುರುಗಡೆ ಎಷ್ಟು ತಣ್ಣಗೆ ಎಷ್ಟು ಚೆನ್ನಾಗಿದೆ ಇವಾಗ, ಪಾರ್ಕ್ ಥರ. ರೋಡ್ ಏನಾದರೂ ಆಗಿಬಿಟ್ರೆ ಎಲ್ಲ ವೆಹಿಕಲ್ಸ್ ಎಲ್ಲ ಬಂದ್ಬಿಟ್ಟು ರೋಡಲ್ಲಿ ಎಲ್ಲ ಸುಮ್ಮನೆ ಎಲ್ಲ ರೋಡೆಲ್ಲ ಧೂಳು ಎಬ್ಬಿಸ್ಕೊಂಡು ಓಡಾಡ್ತಿರ್ತವೆ. ಅವಾಗ ಸುಮ್ಮನೆ ಥರ ಡಿಸ್ಟರ್ಬೆನ್ಸ್ ಥರ ಆಗ್ತಿರುತ್ತೆ. ಒಂದೊಂದು ಸತಿ ರೋಡ್ ಬೇಕು ಅನಿಸುತ್ತೆ, ಒಂದೊಂದು ಸತಿ ರೋಡ್ ಇಲ್ಲಿ ಇದ್ದರೆ ಒಳ್ಳೆಯದು ಅಂತ ನನಗೆ ಪರ್ಸ್ನಲ್ ಒಪಿನಿಯನ್. ನನಗೆ ರೋಡ್ ಇಷ್ಟ ಇಲ್ಲ ನನಗೆ.
ನಮ್ಮ ಚಾನಲ್ಗೆ ಇವಾಗ 7K subscribe ಆದಮೇಲೆ ನಾವು ಗುಂಡನ ಬರ್ತಡೇ ಎಲ್ಲ ಮಾಡ್ತೀವಿ. ಇವಾಗ ಹೊಸ ವರ್ಷ ಜನವರಿ 4ಗೆ ಒಂದು ಬರ್ತಡೇ ಇದೆ. ಸೊ ನಾವು ಗುಂಡನ ಬರ್ತಡೇ ಎಲ್ಲ ಮಾಡ್ತೀವಿ. ಸಾಧ್ಯ ಆದರೆ ವಿಡಿಯೋ ಹಾಕ್ತೀವಿ. ಎಲ್ಲರೂ ಕೇಳ್ತಾ ಇರ್ತಾರೆ, ನೀವು ಯಾಕೆ ವಿಡಿಯೋ ಹಾಕಲ್ಲ, ವಿಡಿಯೋ ಬಿಡಲ್ಲ, ಎಷ್ಟೊಂದು ದಿನ ಆಯಿತು ನಿಮ್ಮ ವಿಡಿಯೋ ಬಂದು, ಯಾಕೆ ವಿಡಿಯೋ ಬರ್ತಾ ಇಲ್ಲ ಅಂತ ಕೇಳ್ತಾ ಇರ್ತೀರ. ಯಾಕಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಏನೇನೋ ಕೆಲಸ ಜಾಸ್ತಿ ಇರುತ್ತೆ. ಮತ್ತು ಮನೇಲಿರೋರೆಲ್ಲ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೆ ಕೆಲಸ ಮಾಡೋರು ಯಾರು, ಪಾಪುನ ಯಾರು ನೋಡ್ಕೊತಾರೆ? ಅದಕ್ಕೆ ಜಾಸ್ತಿ ಜಾಸ್ತಿ ವೀಡಿಯೋಸ್ ಹಾಕಲ್ಲ. ಯಾವಾಗಲೂ ಒಂದು ಅಪರೂಪಕ್ಕೆ ಒಂದ್ಸಲ ಬೇಜಾರಾದಾಗ ಅವಾಗ ಮಾತ್ರ ಯಾವಾಗಾದರೂ ವೀಡಿಯೋಸ್ ಹಾಕ್ತಿರ್ತೀನಿ. ನಮ್ಮ ಹಸ್ಬೆಂಡು ವಿಡಿಯೋ ಹಾಕ್ತಾ ಕುತ್ಕೊತಾಳೆ, ಏನೂ ಕೆಲಸ ಮಾಡಲ್ಲ ಅಂತ ಬೈತಾ ಇರ್ತಾರೆ. ಅದಕ್ಕೆ ನಾನು ವಿಡಿಯೋ ಹಾಕೋದು ಕಡಿಮೆ ಮಾಡಿದ್ದೀನಿ ಇವಾಗ. ಮೊದಲಂದರೆ ಅವಾಗ ಮದುವೆ ಮುಂಚೆ ಏನು ಕೆಲಸ ಇರಲಿಲ್ಲ, ಗುಂಡ ಹುಟ್ಟೋಕ್ಕೆ ಮುಂಚೆನೂ ಏನು ಕೆಲಸ ಇರಲಿಲ್ಲ. ಅವಾಗ ಬರೀ ಅಡುಗೆ ತಿಂಡಿ ಮಾಡಿಟ್ಬಿಟ್ರೆ, ಮನೇಲಿ ಒಂಚೂರು ಕೆಲಸ ಮಾಡಿಬಿಟ್ರೆ ಮುಗ್ದೋಗ್ಬಿಡ್ತು ಅವತ್ತಿನ ಕತೆ. ಮತ್ತು ಈ ಫ್ರೀ ಇರೋದು ಯಾವಾಗ್ಲೂ ಎನಿ ಟೈಮು. ಅವಾಗೆಲ್ಲ ಫ್ರೀಯಾಗಿರ್ತಾಯಿದ್ವಾ, ಅವಾಗ ಬರೀ ವಿಡಿಯೋ ಮಾಡೋದು, ವಿಡಿಯೋ ಹಾಕೋದು, ಬರೀ ವಿಡಿಯೋಗಳು ನೋಡೋದು, ಬರೀ ಈ ಥರ ಒಂದು ಲೈಫ್ ಒಂಥರ ಫುಲ್ಲು ಜಾಲಿ ಟ್ರಿಪ್ ಹೋಗೋದು, ಆ ಥರ ಎಂಜಾಯ್ ಇರ್ತಾಯಿತ್ತು. ಇವಾಗ ಹಂಗೆ ಇಲ್ಲ. ಇವಾಗ ಏನಿದ್ರು ಫುಲ್ಲು ನಮ್ಮ ಗುಂಡ ಅಂತೂ ಪಟ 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 ಓಡೋಗ್ತಾ ಇರ್ತಾನೆ. ಅವ್ನು ಹಿಡ್ಕೊಂಡು ಬರೋದೇ ಸುಸ್ತಾಗ್ತಾ ಇರುತ್ತೆ ಎಲ್ಲರಿಗೂ, ಬೇಜಾರಾಗ್ತಾ ಇರುತ್ತೆ. ಒಂದೊಂದು ಸರಿ ತುಂಬ ರೇಗಿಸ್ತಾನೆ. ಅವ್ನು ಊಟ ಮಾಡಲಿಲ್ಲ ಅಂದರೆ, ಅವನಿಗೆ ಹುಷಾರಿಲ್ಲ ಅಂದರೆ, ಅಥವಾ ಅವ್ನಿಗೇನಾದ್ರು ಒಂದು ಸಮಸ್ಯೆ ಅಳ್ತಾ ಇದ್ದಾನೆ ಅಂದರೆ, ಏನೋ ಸುಮ್ಮನೆ ಸುಮ್ಮನೆ ಅಳ್ತಾ ಇದ್ದಾನೆ ಒಂದೊಂದು ಸರಿ, ಯಾಕೆ ಅಂತಲೇ ಅರ್ಥ ಆಗಲ್ಲ. ಆವಾಗೆಲ್ಲನೂ ಬೇಜಾರಾಗ್ಬಿಡ್ತದೆ ಒಂದೊಂದು ಸರಿ. ಅವಾಗೆಲ್ಲ ಎಲ್ಲಿ ವಿಡಿಯೋ ಮಾಡೋಕ್ಕಾಗ್ತದ, ನಾವು ಆರಾಮ್ಸೆ ಮೊದಲಿದ್ದಂಗೆ ಇರೋಕ್ಕಾಗ್ತದಾ ಇಲ್ಲ. ಸೊ ಅದಕ್ಕೆ ನೋಡಿಕೊಂಡು ನಮ್ಮ ಕೈಲಿ ಎಷ್ಟಾಗ್ತಿತ್ತೋ ಅಷ್ಟು ಯೂಟ್ಯೂಬಿಂಗ್ ಮಾಡ್ತೀವಿ. ನಾನು ಯೂಟ್ಯೂಬ್ ಸುಮಾರು ಜನ ಬಿಟ್ಬಿಡು ಬಿಟ್ಬಿಡು ಅಂತ ಹೇಳಿದರು, ನಮ್ಗೆ ಆಗದೆ ಇಲ್ಲದೆ ಇರೋರು. ಅಂದರೆ ನೀನು ಆಗದೆ ಅಂದರೆ ಕೆಲಸ ಮಾಡದೆ ಬರೀ ಯೂಟ್ಯೂಬ್ ಮಾಡ್ಕೊಂಡು ಓಡಾಡ್ತೀಯ, ವಿಡಿಯೋ ಮಾಡ್ಕೊಂಡು ಓಡಾಡ್ತೀಯ ಅಂತ ಕೆಲವರು ಹೇಳ್ತಾರೆ. ನಮ್ಮ ರಿಲೇಟಿವ್ಸೇ ಕೆಲವರು ಹೇಳ್ತಾರೆ. ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನಾನು ಯಾವುದಾದ್ರೂ ಜಾಬಿಗೆ ಹೋಗಿದ್ದಿದ್ರೆ, YouTube is also a job, YouTube ಒಂದು ಜಾಬ್ ಏನೇನೆ ಅದು ಕೆಲವರಿಗೆ ಗೊತ್ತಿಲ್ಲ. ಸುಮ್ಮನೆ ಟೈಮ್ ಪಾಸಿಗೆ ಯೂಟ್ಯೂಬ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತೆ ಅವರಿಗೆ.
ಸೊ ನಾವು ಅತಿಯಾಗಿ ನಾನು ತಲೆ ಕೆಡಿಸ್ಕೊಂಡು ಯಾವುದೇ ವಿಷಯನೂ ಯೂಟ್ಯೂಬಲ್ಲಿ ನಾನು ವಿಡಿಯೋ ಮಾಡಲ್ಲ. ನಾನು ಅಂದರೆ ಕೆಲವರೆಲ್ಲ ಹೆಂಗೆ ಅಂತ ಅಂದರೆ ಗಂಟೆಗಟ್ಟಲೆ ವಿಡಿಯೋಸ್ ಹಾಕ್ತಾರೆ, 20 ನಿಮಿಷದ್ದು 30 ನಿಮಿಷದ್ದು ವ್ಲಾಗ್ಸ್ ಎಲ್ಲ ಹಾಕ್ತಾರೆ, ಡೈಲಿ ಲೈಫ್ ವ್ಲಾಗ್ಸ್ ಎಲ್ಲ ಹಾಕ್ತಾರೆ. ನಾವು ಮುಂಚೆ ಅದೇ ಥರ ಹಾಕ್ತಾಯಿದ್ವಿ. ಆ ಥರ ಎಲ್ಲ ಇವಾಗೆಲ್ಲ ಮಾಡೋಕ್ಕಾಗಲ್ಲ. ನಾವು ಗುಂಡು ನೋಡ್ಕೊಳೋದು, ಪಾಪುದೇ ಜಾಸ್ತಿ ಕೆಲಸ ಇರ್ತದೆ, ಹಸ್ಬೆಂಡ್ ಅವ್ರನ್ನೂ ಗಮನಿಸ್ಬೇಕು, ಮತ್ತು ಅತ್ತೆ ಮಾವ ಅವ್ರು ಫೋನ್ ಮಾಡ್ತಾಯಿರ್ತಾರೆ, ಆಮೇಲೆ ನಮ್ಮ ಅಪ್ಪ ಅಮ್ಮ ಅವರಿಗೆಲ್ಲ ನೋಡ್ಕೊಬೇಕು, ಟೈಮಿಗೆ ಸರಿಯಾಗಿ ಊಟ ತಿಂಡಿ ಎಲ್ಲನೂ. ಸೊ ಅದೆಲ್ಲ ಬಿಟ್ಬಿಟ್ಟು ವಿಡಿಯೋ ಹಿಡ್ಕೊಂಡು ಓಡಾಡ್ತಾಯಿದ್ರೆ ಎಲ್ಲ ನಗ್ತಾರೆ. ಸೊ ಹಂಗಾಗಿ ಯಾವುದೇ ರೀತಿ ಎಷ್ಟೆಷ್ಟು ಬೇಕೋ ಅಷ್ಟೇ ಇರಬೇಕು. ಇವಾಗ ಜಾಬ್ ಹೋಗಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹೋಗಲ್ವ, ಅದೇ ಥರ ಯೂಟ್ಯೂಬಲ್ಲಿ ಬೆಳಗ್ಗೆ ಸಾಯಂಕಾಲ ತನಕ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲರೂ ನಗ್ತಾರೆ. ಅಂದರೆ ಎಷ್ಟೋ ಜನ ಇವಾಗೆಲ್ಲ ವ್ಲಾಗಿಂಗ್ ಎಲ್ಲ ಮಾಡ್ತಾರಲ್ವ, ಅವರು ಡೈಲಿ ಲೈಫ್ ಆ್ಯಕ್ಟಿವಿಟೀಸು ಎಲ್ಲ ಹಾಕ್ತಾಯಿರ್ತಾರೆ, ಅವ್ರ ಜೀವನದಲ್ಲಿ ಏನೇನು ನಡೀತಾ ಇದೆ ಎಲ್ಲ ವಿಡಿಯೋ ಮಾಡಿ ಹಾಕ್ತಾಯಿರ್ತಾರೆ. ಒಟ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕೋದು ಏನಕ್ಕೆ ಅಂದರೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇರ್ತಾರೆ, ನಮ್ಮ ಬಗ್ಗೆ ತಿಳ್ಕೊತಾ ಇರ್ತಾರೆ. ಇವಾಗ ಸೆಲೆಬ್ರಿಟೀಸ್ ಎಲ್ಲ ವಿಡಿಯೋಸ್ ಹಾಕ್ತಾರಲ್ವ, ಆ ಥರ ಹಾಕ್ತಾ ಇರ್ತಾರೆ ಒಬ್ರೊಬ್ಬರು. ನಾನು ಯೂಟ್ಯೂಬಲ್ಲಿ ಟೀಚಿಂಗ್ ವಿಡಿಯೋಸ್ ಮಾಡೋಣ ಅಂತ ಯೂಟ್ಯೂಬಿಗೆ ಜಾಯ್ನ್ ಆಗಿದ್ದು. ಆಮೇಲೆ ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ವ್ಲಾಗರ್ಸ್ ಎಲ್ಲ ಎಷ್ಟೊಂದು ಜನ ಕ್ಲೋಸ್ ಆದರು. ಅವರೆಲ್ಲ ನೀನು ವ್ಲಾಗಿಂಗ್ ಮಾಡು, ನೀನು ಬರೀ ಟೀಚಿಂಗ್ ಮಾಡಿದರೆ ಯಾರೂ ನೋಡಲ್ಲ, ಇವಾಗೆಲ್ಲ ಮಕ್ಕಳಿಗೆಲ್ಲ ಯಾರೂ ನೋಡಲ್ಲ, ಟೀಚಿಂಗ್ ಅನ್ನೋ ವೀಡಿಯೋಸ್ ಎಲ್ಲ ಅವರಿಗೆ ಬೇಕಾಗಿಲ್ಲ. ಸೊ ಅವ್ರಿಗೆ ಸ್ಕೂಲಲ್ಲಿ ಬೇಜಾನ್ ಟೀಚರ್ಸ್ ಇರ್ತಾರೆ, ಅವರು ಟೀಚಿಂಗ್ ಮಾಡೋದೇ ಅವರಿಗೆ ಹೆವಿ ಆಗ್ತೈತೆ. ಮತ್ತು ಮನೆಯಲ್ಲೂ ಬಂದು ಯಾರೂ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಕೊಂಡು ಪಾಠ ಓದಲ್ಲ ಇವಾಗ ಯಾರೂ. ಸೊ ಮನೇಲಿ ಬಂದರೆ ರೆಸ್ಟ್. ಸೊ ನಮ್ಮ ಗಂಡಗಂತೂ ನಾನಂತೂ ಚೆನ್ನಾಗಿ ಒಳ್ಳೆ ಎಜುಕೇಷನ್ ಕೊಡ್ತೀನಿ. ನನಗೆ ಎಷ್ಟು ಓದಿದ್ದೀನೋ ಅಷ್ಟು ನಾನು ಕಲ್ಸೋಕ್ಕೆ ಟ್ರೈ ಮಾಡ್ತೀನಿ. ಅವನೇನು ಕಲ್ತನೋ ಬಿಡ್ತಾನೋ ಗೊತ್ತಿಲ್ಲ, ಒಟ್ಟು ನನಗೆ ಗೊತ್ತಿರೋದು ನಾಲೆಜ್ ಎಲ್ಲ ಅವನ ಜೊತೆ ಶೇರ್ ಮಾಡ್ತೀನಿ. ಮತ್ತು ಎಲ್ಲ ಪ್ರತಿಯೊಂದು ಶೇರ್ ಮಾಡ್ತಾಯಿದ್ದು ಮುಂಚೆ ಎಲ್ಲನೂ ನಾವು ಏನೇನು ಆ್ಯಕ್ಟಿವಿಟೀಸ್ ಮಾಡಿದ್ದು ಎಲ್ಲ ಶೇರ್ ಮಾಡ್ತಾಯಿದ್ವಿ. ಇವಾಗ ಹಂಗೆ ಎಲ್ಲ ಶೇರ್ ಮಾಡೋಕ್ಕೆ ನಮ್ಮ ಪಾಪನೇ ಬಿಡಲ್ಲ ಇವಾಗೆಲ್ಲ. ಮೊದಲೆಲ್ಲ ಲೈವ್ ಎಲ್ಲ ಮಾಡ್ತಾಯಿದ್ವಿ. ಎಲ್ಲರೂ ಕೇಳ್ತಾರೆ, ಮೇಡಮ್ ನೀವು ಯಾಕೆ ಲೈವ್ ಬರಲ್ಲ, ನಮ್ಮಮ್ಮ ನಾನು ಎಲ್ಲ ಲೈವ್ ಹೋಗ್ತಾಯಿದ್ವಿ ಮುಂಚೆ. ಇವಾಗೆಲ್ಲ ಕೇಳ್ತಾರೆ ಯಾಕೆ ಬಂದಿಲ್ಲ ಅಂತ. ಯಾಕೆ ಅಂದರೆ ಹಿಂಗೆ ಎಲ್ಲ ಜಾಸ್ತಿ ರಿಸ್ಕ್ ಆಗಿಬಿಟ್ಟಿರೋದು, ಎಲ್ಲ ಆ್ಯಕ್ಟಿವಿಟೀಸ್ ಜಾಸ್ತಿ ಇರೋದು ಮನೆಯಲ್ಲಿ, ಅದಕ್ಕೋಸ್ಕರ. ಮತ್ತು ನಾನು ಯೂಟ್ಯೂಬ್ ಏನು ಸ್ಟಾಪ್ ಮಾಡಿಲ್ಲ. ನಾನು ಯಾವುದೋ ಕಾರಣದಲ್ಲಿ ನಾನು ಯೂಟ್ಯೂಬ್ ಜಾಯ್ನ್ ಆದೆ. ಇವಾಗ 7K subscriber ಆಗಿದ್ದಾರೆ ಅಂದರೆ ನಾನು ಅಟ್ಲೀಸ್ಟ್ ಒಂದಾದರೂ 2 ದಿವ್ಸಕ್ಕೆ ಒಂದು ದಿವಸನಾದರೂ ವೀಡಿಯೋ ಹಾಕಿಲ್ಲ ಅಂತಂದರೆ ಅವರು ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡ್ತಾ ಇರ್ತಾರಲ್ವ, ಅವರು ಸಬ್ಸ್ಕ್ರೈಬು ಮಾಡಿರ್ತಾರೆ, ನೋಡ್ತಾ ಇರ್ತಾರೆ. ಅವ್ರಿಗೆ ಎಲ್ಲಾದರೂ ಇವರು ಏನಾದರೂ ಅಂತ ಅನಿಸುತ್ತೆ. ಸೊ ಹಂಗಾಗಿ ಮತ್ತು ನನಗೂ ಬೇಜಾರಾದರೆ, ಟೈಮ್ ಪಾಸ್ ಆದರೆ ಕೆಲವೊಂದೆಲ್ಲ ಕಾಮೆಂಟ್ಸ್ ಬರ್ತಾ ಇರ್ತದೆ, ನಿಮ್ಮ ವ್ಲಾಗೆಲ್ಲ ನೋಡಿದ್ವಿ, ನಿಮ್ಮ ರೆಸಿಪೀಸ್ ಎಲ್ಲ ನೋಡಿದ್ವಿ. ಮೊನ್ನೆ ಉಪ್ಪಿನಕಾಯ್ದು ಒಂದು ರೆಸಿಪಿ ಹಾಕಿದ್ರು ನಮ್ಮಮ್ಮ, ಅದು 40K ಆಗಿದೆ, ಈಗ 46K something ಆಗಿದೆ ವೇವ್ಸು. ಸೊ ಆ ಥರ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಾಯಿದ್ರೆ ನಮ್ಮ ರೆಸಿಪೀಸ್ ಎಲ್ಲನೂ ಎಷ್ಟು ಇಷ್ಟಪಟ್ಟು ನೋಡ್ತಾರೆ. ಅದೇ ಥರ ನಾವು ಮಾಡ್ಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು ಉಪ್ಪಿನಕಾಯಿ ಅಂತ ಹೇಳಿ ಕಾಮೆಂಟ್ ಮಾಡ್ತಾರೆ. ಅದು ಕೇಳಿದ್ರೇ ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಅಮ್ಮನೂ ಅಷ್ಟೇ, ಅವರು ಯೂಟ್ಯೂಬಲ್ಲಿ ಏನಾದ್ರು ಒಂದು ಫೇಮ್ ಮಾಡಬೇಕು. ಮತ್ತು ನಮ್ಮ ರಿಲೇಟಿವ್ಸೇ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ನೀವು ವಿಡಿಯೋ ಮಾಡಲ್ವಾ, ಇವಾಗ ವಿಡಿಯೋ ಹಾಕಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ನಾವು ಅದೇ ಇವಾಗ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಇದ್ದಾಗೆಲ್ಲ ವಿಡಿಯೋ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ. ಸೊ ನೋಡೋಣ, ನಾನು ಸಾಧ್ಯವಾದಷ್ಟು ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ವಿಡಿಯೋನಾದ್ರು ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ನು ಮುಂದೆ. ನಮ್ಮದು ಚಾನಲ್ ಗ್ರೋ ಆಗ್ತಾಯಿದೆ ಅಂದಮೇಲೆ ನಾವು ಆ ಚಾನಲ್ನ ಒಂದು ಗಿಡ ಬೆಳೆಸಿರ್ತೀವಿ. ಇವಾಗ ಚಿಕ್ಕದಿಂದ ಕಷ್ಟಪಟ್ಟು ಬೆಳೆಸಿರ್ತೀವಿ. ನಾವೆಲ್ಲೋ ಯಾವುದೋ ಊರಿಗೆ ಹೋಗ್ದಿರ, ಅದಕ್ಕೆ ನೀರು ಹಾಕಬೇಕು ಅಂತಲೇ ಯಾವುದೋ ಊರಿಗೆ ಹೋಗ್ದಿರ, ಆ ಥರ ಎಷ್ಟು ಕೇರಾಗಿ ಒಂದು ಗಿಡ ಬೆಳೆಸಿರ್ತೀವಿ. ಅದು ಇವಾಗ ಒಂದು ದೊಡ್ಡ ಗಿಡ ಆಗಿ ಅದರಲ್ಲಿ ಫ್ರೂಟ್ಸ್ ಆಗೋ ಟೈಮಲ್ಲಿ ನಾವು ಆ ಗಿಡ ಕಿತ್ತಾಕ್ತೀವಿ ಅಂತ ಯಾರಾದರೂ ಟ್ರೈ ಮಾಡಿದ್ರೆ, ಆ ಗಿಡ ಕಿತ್ತಾಕು ಅಂತ ಯಾರಾದರೂ ಹೇಳಿದರೆ ಎಷ್ಟು ಬೇಜಾರಾಗ್ತದೆ ಅಲ್ವಾ? ಅದೇ ರೀತಿ ನಾವು ಯೂಟ್ಯೂಬ್ ಪರ್ಪಸ್ಸಿಗೆ ಎಷ್ಟು ರಿಸ್ಕ್ ತೊಗೊಂಡು ಎಷ್ಟು ವೀಡಿಯೋಸ್ ಮಾಡಿದ್ದೀವಿ, ಎಷ್ಟು ವೀಡಿಯೋಸ್ ಹಾಕಿದ್ದೀವಿ. ನಿಯರ್ಲಿ ನಾವು 2000, 3000 ವೀಡಿಯೋಸ್ ಹಾಕಿದ್ದೀವಿ ನಾವು ಇದುವರೆಗೂ. ನಾವು ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಯೂಟ್ಯೂಬಿಂಗ್ ಮಾಡಿ ಇವಾಗ ಯಾವುದೋ ಒಂದು ಕಾರಣಕ್ಕೋಸ್ಕರ, ಯಾರೋ ಒಬ್ಬರು ಹೇಳಿದ್ದಕ್ಕೋಸ್ಕರ ನಾವು ಇವಾಗ ಸ್ಟಾಪ್ ಮಾಡಬೇಕಂದ್ರೆ ಅದು ಸಾಧ್ಯನೇ ಇಲ್ಲ. ಸೊ ಸ್ಟಾಪ್ ಮಾಡಿದ್ರೂ ಒನ್ ವೀಕ್ ಸ್ಟಾಪ್ ಮಾಡ್ಬೋದು. ಆಮೇಲೆ ನಮಗೆ ಅನಿಸ್ತಾ ಇರುತ್ತೆ, ನಾವೇನಾದರೂ ಗ್ರೋ ಆಗಬೇಕು ಯೂಟ್ಯೂಬಲ್ಲಿ, ನಾನು ಏನಾದರೂ ಅರ್ನಿಂಗ್ಸ್ ಮಾಡಬೇಕು. ನಾನು ಇವಾಗ ಮೊದಲೆಲ್ಲ ಟೀಚರ್ ಆಗಿದ್ದಾಗ ಮಂತ್ಲಿ 10,000 ಎಲ್ಲ ಅರ್ನ್ ಮಾಡ್ತಾಯಿದ್ದೆ. ಈಗಲೂ ಅದೇ ಥರ ನಾನು ಅರ್ನಿಂಗ್ ಮಾಡಬೇಕು, ಜಾಬ್ ಮಾಡಬೇಕು ಅಂತ ಎಲ್ಲ ತುಂಬ ಆಸೆನೇ ನನಗೂ. ಮನೆಯಲ್ಲಿ ಇಟ್ಕೊಂಡೇ ಎರಡು ವೀಡಿಯೋಸ್ ಹಾಕಿದರೆ ಏನು ನಷ್ಟ ಇಲ್ಲ. ಸೊ ನಮಗೆ ಇನ್ನೂ ಅರ್ನಿಂಗ್ ಸ್ಟಾರ್ಟ್ ಆಗಿಲ್ದಿರೋ ಹೊತ್ತಿಗೆ ತಾನೇ ಎಲ್ಲ ಜನಗಳು ನೀವು ಯೂಟ್ಯೂಬ್ ಸ್ಟಾಪ್ ಮಾಡಿ ಅಂತ ಅಂದ್ಬಿಟ್ಟು ನಮಗೆ ಹೇಳೋದು. ಸೊ ಆವಾಗ ನಮಗೆ ತುಂಬ ಬೇಜಾರಾಗ್ಬಿಡುತ್ತೆ, ಇವ್ರು ಯಾರು ಅದೆಲ್ಲ ಹೇಳೋಕ್ಕೆ, ನಾವು ಹಿಂಗೆ ಇಷ್ಟ ಬಂದಂಗೆ ನಾವು ಇರ್ತೀವಿ ಅಂತ ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಏನೇನು ಎಲ್ಲ ಮಾತಾಡಿದ್ದು ಎಲ್ಲ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೂಪರ್ thanks ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.